ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದಂತಹ ಒಂದು ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಯಾವುದಾದ್ರೂ ಈಡೇರದ ಆಸೆ ಆಕಾಂಕ್ಷೆಗಳಿದ್ದಲ್ಲಿ ಆ ಆಸೆ ಆಕಾಂಕ್ಷೆಗಳು ಈಡೇರಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ದೊಡ್ಡ ದೊಡ್ಡ ಆಸೆಗಳನ್ನ ನೀವು ಇಟ್ಕೊಂಡು ಇಪ್ಪತ್ತೊಂದು ದಿನದಲ್ಲೇ ಆಗಲಿ ಅಂತ ಅಂದ್ಕೊಂಡ್ರೆ ಆಗಲ್ಲ. ಯಾವುದಾದ್ರೂ ತುಂಬ ದಿನದಿಂದ ಒಂದು ಪ್ರಯತ್ನ ಮಾಡ್ತಾ ಇದ್ದೀರಾ, ಮನೆಗೆ ಕೈ ಹಾಕಬೇಕು ಕಟ್ಟೋದಿಕ್ಕೆ ಅಂತ ಯೋಚಿಸ್ತಾ ಇದ್ದೀರಾ, ಅಥವಾ ಸೈಟನ್ನು ಖರೀದಿ ಮಾಡೋದಕ್ಕೆ ನೋಡ್ತಾ ಇದ್ದೀರಾ, ಅದು ಕೈಗೂಡ್ತಾ ಇಲ್ಲ ಅಂತ, ಕಾರನ್ನು ಖರೀದಿ ಮಾಡ್ಕೋಬೇಕು ಅಂತ ನೋಡ್ತಾ ಇದ್ದೀರಾ, ಅದು ಕೂಡ ನಿಮಗೆ ಕೈಗೂಡ್ತಾ ಇಲ್ಲ ಅನ್ನೋ ಒಂದು ಸಂದರ್ಭ. ಹೀಗೆ ನಿಮ್ಮ ಯಾವುದಾದ್ರೂ ಇಚ್ಛೆ, ಯಾವುದಾದ್ರೂ ಜಾಬ್ಗೆ ಹಾಕಿ ಅಪ್ಲೈ ಮಾಡಿಬಿಟ್ಟು ಅಲ್ಲಿಂದ ನಿಮಗೆ ಆರ್ಡರ್ ಕಾಪಿ ಬಂದಿಲ್ಲ ಅಂದರೆ ಅದನ್ನು ಕೂಡ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅಂದರೆ, ಹೀಗೆ ನಿಮ್ಮ ಸಣ್ಣ ಕೋರಿಕೆಗಳು, ನೀವು ಪ್ರಯತ್ನ ಪಡ್ತಾ ಇದ್ರು ಆ ಕೆಲಸಗಳು ಕಾರ್ಯಗಳು ನಿಮಗೆ ಆಗ್ತಾ ಇಲ್ಲ ಅಂದರೆ ಇಪ್ಪತ್ತೊಂದು ದಿನದ ಈ ಅದ್ಭುತವಾದಂಥ ತಂತ್ರವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಈ ಒಂದು ತಂತ್ರ ಖಂಡಿತವಾಗಿ ಇಪ್ಪತ್ತೊಂದು ದಿನದೊಳಗಡೆ, ಇಪ್ಪತ್ತೊಂದು ದಿನ ಆದ ನಂತರ ಖಂಡಿತ ನೆರವೇರುತ್ತೆ. ಒಂದೊಂದು ಇಪ್ಪತ್ತೊಂದು ದಿನದೊಳಗೆ ನೆರವೇರುತ್ತೆ, ಇನ್ನೊಂದು ಇಪ್ಪತ್ತೊಂದು ದಿನ ಆದಮೇಲೂ ಕೂಡ ನೆರವೇರುತ್ತೆ. ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಮಾಡ್ಕೊಳ್ಬೇಕಷ್ಟೇ. ಅದ್ಭುತವಾದಂತಹ ಈ ಒಂದು ತಂತ್ರ, ಈ ತಂತ್ರಶಾಸ್ತ್ರದಲ್ಲಿ ಇದನ್ನ ತಿಳಿಸ್ಕೊಟ್ಟಿದ್ದಾರೆ. ಇದನ್ನ ಮಾಡ್ಕೊಳ್ಬೇಕು ಅಂತಂದ್ರೆ ಯಾರ ಕೋರಿಕೆ ಈಡೇರಬೇಕು ಅವರೇ ಮಾಡ್ಕೊಳ್ಬೇಕು. ಈಗ ನಿಮ್ಮ ಗಂಡನ ಕೋರಿಕೆ ಈಡೇರಬೇಕು ಅಂತಂದ್ರೆ ನೀವು ಮಾಡೋದು ಆ ಥರ ಅಲ್ಲ. ನಿಮ್ಮ ಗಂಡನ ಕೋರಿಕೆ ಈಡೇರಬೇಕು ಅಂದ್ರೆ ಅವರೇ ಮಾಡಬೇಕು. ನಿಮ್ಮ ಕೋರಿಕೆ ಈಡೇರಬೇಕು ಅಂದ್ರೆ ನೀವೇ ಮಾಡಬೇಕು. ಈ ಕೋರಿಕೆ ಮಾಡ್ಕೊಳ್ಳೋದು ತುಂಬ ಸುಲಭ. ಜಾಸ್ತಿ ನೀವು ಹಣವನ್ನ ಖರ್ಚು ಮಾಡಬೇಕು, ಸಾವಿರಾರು ರೂಪಾಯಿ ಆಗ್ಬಿಡುತ್ತೆ ಅಂತೆಲ್ಲ ಯೋಚಿಸೋದಿಕ್ಕೆ ಹೋಗಬೇಡಿ. ಇದನ್ನ ಮಾಡ್ಕೊಳ್ಳೋದಕ್ಕೆ ತುಂಬ ಕಡಿಮೆ ಖರ್ಚಲ್ಲಿ ಮಾಡ್ಕೊಳ್ಳುವಂಥದ್ದು. ಇಪ್ಪತ್ತೊಂದು ದಿನ ಮಾಡ್ಕೊಳ್ಬೇಕು ಅಷ್ಟೆ. ನಿಮ್ಮ ಮನೆ ಕೆಲಸಗಳೆಲ್ಲ ಏನಿರುತ್ತೆ ಎಲ್ಲವನ್ನ ಮುಗಿಸ್ಕೊಂಡು, ರಾತ್ರಿ ಊಟವನ್ನೆಲ್ಲ ಮುಗಿಸ್ಕೊಂಡು ಇನ್ನೇನು ನೀವು ಮಲ್ಕೊಂತೀರಾ ಅನ್ನುವಾಗ ಈ ಒಂದು ತಂತ್ರವನ್ನ ಮಾಡ್ಕೊಳ್ಳಿ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದು ಬೆಳ್ಳಿಯ ಪ್ಲೇಟ್. ತಾಮ್ರದ ಪ್ಲೇಟ್ ಉಪಯೋಗಿಸ್ತೀನಿ, ಸ್ಟೀಲ್ ಪ್ಲೇಟ್ ಉಪಯೋಗಿಸ್ತೀನಿ, ಕಬ್ಬಣದ ಪ್ಲೇಟ್ ಉಪಯೋಗಿಸ್ತೀನಿ, ಈ ಥರ ಎಲ್ಲ ಅಂದ್ಕೊಳಕ್ಕೆ ಹೋಗಬೇಡಿ. ಇದು ಬೆಳ್ಳಿ ಪ್ಲೇಟಲ್ಲೇ ಮಾಡ್ಕೊಳ್ಳುವಂಥ ತಂತ್ರ. ಒಂದು ಚಿಕ್ಕ ಪ್ಲೇಟು, ಒಂದು ಚಿಕ್ಕ ಬಟ್ಲಾದರೂ ಕೂಡ ತೊಂದರೆ ಇಲ್ಲ, ಅದನ್ನೇ ನೀವು ಉಪಯೋಗಿಸ್ಬೋದು. ಒಟ್ಟಾರೆಯಾಗಿ ಬೆಳ್ಳಿಯ ಪ್ಲೇಟನ್ನು ನೀವು ತೆಗೆದುಕೊಳ್ಳಿ. ಹಾಗೆ ಇದಕ್ಕೆ ಬೇಕಾಗಿರುವಂತಹ ಪದಾರ್ಥ ಅಂತಂದರೆ ಲವಂಗ, ಐದು ಲವಂಗ ಬೇಕಾಗತ್ತೆ. ಹಾಗೆ ಅದರ ಜೊತೆಗೆ ಓಂ ಕಾಳು ಬೇಕಾಗತ್ತೆ, ಒಂದು ಅರ್ಧ ಸ್ಪೂನಷ್ಟು ಓಂ ಕಾಳು ಬೇಕಾಗತ್ತೆ. ಹಾಗೆ ಇದಕ್ಕೆ ಪಚ್ಚೆ ಕರ್ಪೂರ ಬೇಕಾಗತ್ತೆ.
ಈ ಮೂರು ವಸ್ತುಗಳು ಮಾತ್ರ ಸಾಕು. ಇಪ್ಪತ್ತೊಂದು ದಿನಕ್ಕೆ ಎಷ್ಟು ಪೆಲ್ ಎಷ್ಟೆಲ್ಲ ಬೇಕಾಗತ್ತೆ ಅದನ್ನು ಮುಂಚೆನೇ ರೆಡಿ ಮಾಡಿ ಇಟ್ಕೋಬಿಡಿ. ಆನಂತರ ಡೈಲಿ ಡೈಲಿ ಹೋಗಿ ತರೋದಕ್ಕೆಲ್ಲ ಆಗೋದಿಲ್ಲ. ಈ ತಂತ್ರ ಮಾಡ್ಕೊಳ್ಬೇಕು ಅಂದಾಗ ಮುಂಚೆನೇ ನೀವು ರೆಡಿಯಾಗಿ ಇಟ್ಕೊಳ್ಬೇಕಾಗತ್ತೆ. ಅನಂತರವಾಗಿ ರಾತ್ರಿ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ಮಲಗುವಂತಹ ಸಂದರ್ಭದಲ್ಲಿ ಆ ಒಂದು ಬೆಳ್ಳಿಯ ಪ್ಲೇಟಲ್ಲಿ ಐದು ಲವಂಗವನ್ನು ಹಾಕಿ, ಹಾಗೆ ಒಂದು ಸ್ವಲ್ಪ ಓಂ ಕಾಳನ್ನು ಹಾಕಿ, ಪಚ್ಚೆ ಕರ್ಪೂರ ತಪ್ಪದೆ ತೆಗೆದುಕೊಂಡು ಬನ್ನಿ, ಗ್ರಂಥಿಗೆ ಅಂಗಡಿಗಳಲ್ಲಿ ನಿಮಗೆ ಸಿಗತ್ತೆ. ಪಚ್ಚೆ ಕರ್ಪೂರವನ್ನು ತೆಗೆದುಕೊಂಡು ಸ್ವಲ್ಪ ಪುಡಿ ಮಾಡಿಬಿಟ್ಟು ಆ ಒಂದು ಓಂ ಕಾಳು ಲವಂಗದಲ್ಲಿ ನೀವು ಉದುರಿಸ್ಬೇಕಾಗತ್ತೆ. ಅನಂತರವಾಗಿ ಅದಕ್ಕೆ ನೀವು ಅಗ್ನಿ ಸ್ಪರ್ಶ ಮಾಡಬೇಕಾಗತ್ತೆ. ಅಂದರೆ ಬೆಂಕಿಯನ್ನು ಒಂದು ಆ ಕರ್ಪೂರದ ಮೇಲೆ ಹಚ್ಚಬೇಕಾಗತ್ತೆ. ಅದು ಉರಿದು ಬೂದಿ ಆಗುವ ತನಕ, ಅದು ಅರ್ಧಕ್ಕೆ ಉರಿದೋಯ್ತು ಅಂತ ಹೇಳಿ ಮತ್ತೆ ಹೋಗಿ ನೀವು ಅದನ್ನು ಹಚ್ಚೋದಿಕ್ಕೆ ಹೋಗ್ಬಿಡಿ. ಅದೆಷ್ಟು ತುರಿಯುತ್ತೆ ಅಷ್ಟು ತುರೀರಿ. ಮತ್ತೆ ನೀವು ಪಚ್ಚೆ ಕರ್ಪೂರ ಹಾಕಿ ಮತ್ತೆ ಹಚ್ಚೋದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಅದು ಉರಿಯುವಂಥ ಸಂದರ್ಭದಲ್ಲಿ ಅದು ಉರಿದು ಹಾರುವ ತನಕ ನೀವು ನಿಮ್ಮ ಕೋರಿಕೆ ಏನಾದರೂ ಆಗಬೇಕು, ಈಗ ಮನೆ ಕಟ್ಟೋದಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಬೇಗ ಮನೆ ಕಟ್ಟಾಗಬೇಕು, ಬೇಗ ಮನೆ ಕಟ್ಟೋಕ್ಕೆ ಶುರುವಾಗಬೇಕು, ಕಾರ್ ತಗೋಬೇಕು, ಬೇಗ ಕಾರ್ ತಗೊಳಕ್ಕೆ ಶುರುವಾಗಬೇಕು, ಹೀಗೆ ಅದನ್ನು ಹೇಳ್ತಾನೆ ಇರಬೇಕು. ಅಂದರೆ ಆ ಒಂದು ಸಂಕಲ್ಪ, ನಿಮ್ಮ ಆಸೆ ಆಕಾಂಕ್ಷೆ ಏನಿರುತ್ತೆ ಅದನ್ನು ನೀವು ಹೇಳ್ಬೇಕು. ಎರಡು ಮೂರು ಹೇಳಕ್ ಹೋಗ್ಬೇಡಿ, ಒಂದನ್ನೇ ಹೇಳ್ಕೊಳ್ಳಿ. ಒಂದನ್ನೇ ಹೇಳ್ತಾನೇ ಇರಬೇಕು, ಅದು ಉರಿದು ಬೂದಿ ಆಗುವ ತನಕ. ಅದನ್ನು ನಿಮ್ಮ ಮೈಂಡಲ್ಲಿ ಇಟ್ಕೊಬೇಕಾಗುತ್ತೆ. ಬೇರೆ ಯಾರ ಹತ್ರನೂ ಕೂಡ ನೀವು ಮಾತಾಡೋದಕ್ಕೆ ಹೋಗ್ಬಾರ್ದು. ಈ ಒಂದು ತಂತ್ರ ಮಾಡಬೇಕಾದ್ರೆ ಯಾರ ಜೊತೆನೂ ಮಾತಾಡೋದಾಗ್ಲಿ, ಹಾಗೇನೆ ಏನೋ ಬೇರೆ ಆಲೋಚನೆ ಮಾಡೋದಾಗ್ಲಿ ಮಾಡೋ ಹಾಗೆ ಇಲ್ಲ. ಅದು ಉರಿಯುವಾಗ ನೀವು ಅದನ್ನ ಮನ್ಸಲ್ಲಾದ್ರೂ ಹೇಳ್ಕೊಳ್ಬಹುದು ಅಥವಾ ಬಾಯಿ ಬಿಟ್ಟಾದ್ರೂ ಹೇಳ್ಕೊಳ್ಬೋದು. ಸಾಧ್ಯವಾದಷ್ಟು ಮನ್ಸಲ್ಲೇ ಹೇಳ್ಕೊಳ್ಳೋಕೆ ಟ್ರೈ ಮಾಡಿ. ಬೇರೆ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ, ಅವ್ರ ಹತ್ರ ಎದುರುಗಡೆ ಎಲ್ಲ ಹೇಳೋದಕ್ಕೆ ನಿಮಗೆ ಸರಿ ಹೋಗಲ್ಲ ಅಂದ್ರೆ ಮನ್ಸಲ್ಲೇ ಹೇಳ್ಕೊಳ್ಳಿ, ಇಲ್ಲ ಅಂದ್ರೆ ಪರವಾಗಿಲ್ಲ ಅಂದ್ರೆ ನೀವು ಹೇಳ್ಕೊಳ್ಬಹುದು. ಈ ರೀತಿ ನೀವು ಅದು ಉರಿದು ಬೂದಿಯಾಗುವ ತನಕ ಹೇಳ್ತಾನೆ ಇರಬೇಕಾಗುತ್ತೆ. ಅನಂತರವಾಗಿ ಹೋಗಿ ಮಲ್ಕೊಂಡ್ಬಿಡಿ. ಅದನ್ನ ಒಂದ್ ಕಡೆ ಎತ್ತಿಟ್ಬಿಡಿ, ಒಂದ್ ಸೈಡಲ್ಲಿ ಹೋಗಿ ಮಲ್ಕೊಳ್ಬಿಡಿ. ಮತ್ತೆ ಮರುದಿನ ಬೆಳಗ್ಗೆ ಮನೆಯ ಸ್ವಚ್ಛತೆ, ಸ್ನಾನ ಅದು ಎಲ್ಲ ಮುಗಿಸಿದ ನಂತರ ಈ ಒಂದು ಬೂದಿಯನ್ನ ತೆಗೆದುಕೊಂಡು ಹೋಗಿ ನೀವು ಹೊರಗಡೆ ಹಾಕ್ಬೇಕಂದ್ರೆ ತುಳಸಿ ಗಿಡವನ್ನ ಒಂದನ್ನ ಬಿಟ್ಟು ಬೇರೆ ಯಾವುದೇ ಹಸಿರು ಗಿಡದಲ್ಲಿ, ಹಸಿರು ಗಿಡದ ಬುಡದ ಕೆಳಗೆ ನೀವು ಹಾಕ್ಬೇಕಾಗತ್ತೆ. ತುಳಸಿ ಗಿಡಕ್ಕೆ ಯಾವುದೇ ಕಾರಣಕ್ಕೂ ಈ ಬೂದಿಯನ್ನ ಹಾಕಬೇಡಿ. ಇದೇ ತರ ನೀವು ಇಪ್ಪತ್ತೊಂದು ದಿನಗಳ ಕಾಲ ಮಾಡಬೇಕಾಗತ್ತೆ. ಖಂಡಿತವಾಗಿ ಇಪ್ಪತ್ತೊಂದು ದಿನದ ಒಳಗಡೆ ನೀವು ಅಂದುಕೊಂಡಂಥ ಕಾರ್ಯ ಜಯವಾಗತ್ತೆ.
ನಿಮ್ಮ ಆಸೆ, ಆಕಾಂಕ್ಷೆ, ಕೋರಿಕೆಗಳು ಇಪ್ಪತ್ತೊಂದು ದಿನದ ಒಳಗಡೆನೆ ನೆರವೇರುತ್ತೆ. ಕೆಲವೊಂದು ಇಪ್ಪತ್ತೊಂದು ದಿನ ಆದಮೇಲೂ ಕೂಡ ನೆರವೇರಬಹುದು, ಆದರೆ ಸಾಧ್ಯವಾದಷ್ಟು ಇಪ್ಪತ್ತೊಂದು ದಿನಕ್ಕೆ ನೆರವೇರುತ್ತೆ ಅಂತ ನಮಗೆ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನಂಬಿಕೆ ದೃಢವಾಗಿ ಈ ತಂತ್ರವನ್ನ ಮನಸ್ಸಿನಲ್ಲಿ ನೀವು ಹೊಂದ್ಕೊಂಡು ಮಾಡಿಬಿಡಿ, ಖಂಡಿತ ನೆರವೇರುತ್ತೆ. ಹಾಗೆಯೇ ಈ ಒಂದು ತಂತ್ರ ಮಾಡಬೇಕಾದ್ರೆ ನಾನು ಮುಂಚೆನೇ ತಿಳಿಸಿದಂಗೆ ಒಂದು ಸತಿಗೆ ಒಂದೇ ವಿಷಯ ಹೇಳ್ಕೋಬೇಕು, ಎಲ್ಲದನ್ನೂ ಒಟ್ಟಿಗೆ ಹೇಳ್ಕೊಳ್ಬಾರ್ದು. ಮನೆ ಕಟ್ಕೋಬೇಕು, ಕಾರ್ ತಗೋಬೇಕು, ಸೈಟ್ ತಗೋಬೇಕು, ಟ್ರಾವೆಲಿಂಗ್ ಮಾಡಬೇಕು, ಎಲ್ಲದನ್ನು ನೀವು ಒನ್ ಒಟ್ಟಿಗೆ ಹೇಳ್ಕೊಳ್ಳೋ ಹಾಗಿಲ್ಲ. ಇದು ನಿಮಗೆ ಸಕ್ಸಸ್ ಆದ ನಂತರ ಈ ತಂತ್ರ ನೆಕ್ಸ್ಟು ಇದೇ ಪ್ರಕಾರದಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ತಂತ್ರವನ್ನು ಮಾಡ್ಕೊಳ್ಳಿ. ಹಾಗೆ ಒಂದು ಎಚ್ಚರಿಕೆ ಇರಲಿ, ಪೀರಿಯಡ್ಸ್ ಅಥವಾ ಮುಟ್ಟು ಈ ಥರ ಆದಂಥ ಸಂದರ್ಭದಲ್ಲಿ ಈ ತಂತ್ರವನ್ನು ಮಾಡ್ಕೊಳ್ಳೋದಿಕ್ಕೆ ಹೋಗಬೇಡಿ. ಅದೆಲ್ಲವೂ ನಿಮ್ಮದು ಏನಿರುತ್ತೆ ತಿಂಗಳ ಕಾರ್ಯ ಅದು ಮುಗಿಸಿದ ಮೇಲೆ, ತಿಂಗಳಿಂದು ಅದು ಪೀರಿಯಡ್ಸ್ ಎಲ್ಲ ಮುಗ್ದಿದ ಮೇಲೆ ಇದನ್ನು ನೀವು ಇಪ್ಪತ್ತೊಂದು ದಿನಗಳ ಕಾಲ ನೋಡಿಕೊಂಡು ಕರೆಕ್ಟಾಗಿ ಮಾಡ್ಕೊಳ್ಳಿ. ಮಾಡುವಾಗ ಅಂದರೆ ಈ ತಂತ್ರ ಮಾಡುವಾಗ ನಿಮ್ಮ ಮನಸ್ಸು ದೃಢವಾಗಿ ಆ ಒಂದು ಬೆಂಕಿ ಜ್ಯೋತಿ ಏನು ಉರಿತಾ ಇರುತ್ತೆ ಅದನ್ನ ನೋಡಿಕೊಂಡು ನಿಮ್ಮ ಕಾರ್ಯ ಏನಾಗಬೇಕು ಅನ್ನೋದನ್ನ ಹೇಳ್ತಾನೆ ಇರಬೇಕಾಗುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಯಾರ ಹತ್ರನೂ ಮಾತಾಡಲೇಬಾರ್ದು. ಮೌನವಾಗಿ ಮನಸ್ಸಲ್ಲೇ ಹೇಳ್ಕೊಳ್ಳಿ, ಇಲ್ಲ ಬಾಯಿ ಬಿಟ್ಟು ಹೇಳ್ಕೊಳ್ಳಿ. ಇದನ್ನ ನಿಮ್ಮ ಮನೆಯಲ್ಲಿ ಕುಟುಂಬ ವರ್ಗದವರಿಗೆಲ್ಲ ಹೇಳಿ, ಯಾರು ತೊಂದರೆ ಕೊಡಬೇಡಿ ಅಂತ ಹೇಳಿಬಿಟ್ಟು ನೀವು ಈ ತಂತ್ರವನ್ನ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಮಾಡಿ ಕೂಡ ವ್ಯರ್ಥ ಆಗಬಾರ್ದು. ಹಾಗಾಗಿ ಇದನ್ನ ನೀವು ಗಮನದಲ್ಲಿ ಇಟ್ಕೊಂಡು ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತಲೇ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.